ಇಲ್ಲಿ ನೋಡ್ರಿ ಹೆಂಗಿದೆ, ಕುದುರೆ ಕುದುರೆ ಇದ್ದಂಗಿದೆ, ಕುದುರೆ ಹೊಡೆದಂಗೆ ಹೊಡುತ್ತೆ. ಏ ಭಾರಿ ಇದೆ ಸರ್ ಬ್ರೀಡ್. ಎಷ್ಟಲ್ಲಿ? ಬಂಧುಗಳೇ ನಮಸ್ತೆ ಎಲ್ರಿಗೂ. ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಾ Aru Arfa pet vlog YouTube channel. ಇದು ಎಮ್ಮೆಗಳ ಪೇಟೆಯಲ್ಲಿ ಇರೋಂಥದ್ದು ಮಾಹಿತಿ. ರಾಣೆಬೆನ್ನೂರು ಹಾವೇರಿ ಜಿಲ್ಲೆ ಮುಂಜಾನೆ ಮಾರ್ಕೆಟು 5:30ಗೆ ಆರಂಭ ಆಗುವಂಥದ್ದು. ನಿಮಗೆ ಈ ಎಮ್ಮೆಗಳ ಬಗ್ಗೆ ಅಂತ ಹೇಳಿದ್ರೆ ಆದಷ್ಟು ಮಾರ್ನಿಂಗ್ ಬರ್ರಿ, ಕಡಿಮೆ ರೇಟಿಗೆ ಸಿಗುತ್ತೆ. ಲೇಟ್ ಆದಷ್ಟು ರೇಟ್ ಜಾಸ್ತಿ ಆಗುತ್ತೆ. ಯಾಕೆ ಏನು ಅಂತ ನೀವು ಮಾರ್ಕೆಟಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದರೆ ಒಂದು ಎಮ್ಮೆ ಕೈಯಿಂದ ಕೈಗೆ ಕೈಯಿಂದ ಕೈಗೆ ಸೇರ್ತಾ ಇರುತ್ತೆ, ರೇಟು ಕೂಡ ಜಂಪ್ ಆಗ್ತಾ ಇರುತ್ತೆ. ಇದು ಮಾರ್ಕೆಟ್ನ ಮರ್ಮ. ಓಕೆ ಬನ್ನಿ ವಿಡಿಯೋ ಆರಂಭಿಸ್ಬಿಡೋಣ. ಸ್ನೇಹಿತರೆ, ಎಮ್ಮೆಗಳು ವಿಡಿಯೋ ಮಾಡ್ತಾ ಇದ್ದೆ, ಎಮ್ಮೆ ಮಾರ್ಕೆಟ್.
ನಾನು ಹೇಳ್ತೇನೆ ಕೇಳು, ನಾನು ಹೇಳ್ತೇನೆ ಕೇಳು. ಅದು ಬೇಡ, ನಾನು ಬೇರೆಯವ್ರಿಗೆ ಐತೆ 30 ಕೇಳ್ತಿದ್ದೆ.
ಅಣ್ಣ ನಿಮ್ದ ಎಮ್ಮೆ?
ಹಾ,
ಸರ್ ಯಾವ್ದು ಬರುತ್ತೆ ಜಾತಿ ಇದು?
ಜವಾರಿ ಐತ್ರಿ ಇದು.
ಜವಾರಿ ಅಲ್ಲ?
ಜವಾರಿ ಐತಿ.
ಎಮ್ಮೆ ಜವಾರಿ ಐತಿ. ಎಷ್ಟಲ್ಲಿಂದ ಸರ?
ನಾಲ್ಕಲ್ಲೇ ಐತಿ.
ನಾಲ್ಕಲ್ಲು. ಸೂಲು?
ಎರಡನೇ ಸುಲು.
ಓಕೆ. ಹಾಲಿಂದ ಹೆಂಗಿದೆ ಭರೋಸೆ ಇದು?
ಹಾಲು 2.5 3 ಲೀಟರ್.
ಗುಡ್ ಗುಡ್. ರೇಟ್ ಹೆಂಗೆ ಹೇಳಕತ್ತೀರಿ?
Rate 65.
65 final rate?
Final 60.
Okay. ಎಷ್ಟಿದಾವೆ ಈ ಥರ ಬ್ರೀಡ್ ನಿಮ್ಮ ಹತ್ರ? ಬ್ರೀಡ್ ಎಷ್ಟಿದಾವೆ ಈ ಥರ ತಳಿ?
ನಮ್ಮ ರಗಡದವ.
ರಗಡ. ಓಕೆ ಓಕೆ ಸರ,
ಯಾಕ ಎಲ್ಲಿ ಕೊಟ್ಟಿ? ಎಲ್ಲಿ ಕೊಟ್ಟಿ? ಭಾಳ ಕಸು ಕೊಟ್ರ
ಎಲ್ಲ ಅವರವೇ ಬ್ರೀಡು ನೋಡ್ತಾ ಇದ್ರಿ ಅಣ್ಣವರು.
ಏನ್ ಕೊಟ್ಟಿ? 8296 500 951.
8296 500 951. ಓಕೆ, ಯಾವಾಗಲೂ ನಿಮ್ಮ ಹತ್ರ ಎಮ್ಮೆಗಳು ಸಿಗುತ್ತೆ. ಹ್ಞೂ ಓಕೆ ಓಕೆ. ಸ್ನೇಹಿತರೆ, ಎಮ್ಮೆ ಬ್ರೀಡು ನೋಡ್ತಾ ಇದ್ದೀವಿ. ಅಣ್ಣ ಇದು ಬರೋದಿಲ್ಲ, ಮುರ್ರ ಗಿರ್ರ ಅಂತ ಯಾವುದು ಬರೋದಿಲ್ಲ, ಕ್ರಾಸ್ ಇರುತ್ತೆ, ಪ್ಯೂರಿಟಿ ಇಲ್ಲ ಅಂತೇಳಿ. ಕ್ರಾಸ್ ಎಮ್ಮೆನೇ ಆಗಲಿ. ಏನು ರೇಟ್ ಹೇಳ್ತಾರೆ ನೋಡುವ.
ಅಣ್ಣ, ಎಷ್ಟನೇ ಸೂಲಿಂದ ಇದು?
ಕೊಟ್ಟರೆ ಮೂರನೇ.
ಮೂರನೇದಲ್ಲ? ಹಲ್ಲು?
ಅಲ್ಲ ಅಲ್ಲ, ಬಾಳ.
ಓಕೆ, ರೇಟ್ ಹೆಂಗೆ ಹೇಳ್ತಿದ್ರಿ ಏನು? 1.30 ಸ್ನೇಹಿತರೆ ರೇಟ್. ಇದೇನು ಎಮ್ಮೆ ಇದೆಲ್ಲ ಇದು. ಸಕ್ಕರೆ ಫೋನ್ ನಂಬರ್ ಸಿಗುತ್ತಾ ಎಮ್ಮೆದು? ಏನು ವಿಡಿಯೋ ತೆಗಿತಾರೆ ಅಂತ ಹೇಳಿದ್ರೆ ವಾರ ಬಂದಾಗ ಆದಷ್ಟು ಇಲ್ಲ ಸರ್ ಬರಬೇಡಿ ಅನ್ನೋಂಥರ ಹೇಳ್ತಾರೆ ತುಂಬ ಜನ. ಆದರೂ ನಿಮ್ಮ ಒಂದು ಒತ್ತಾಯಕ್ಕೆ ನಾನು ಬಂದಿರ್ತೀನಿ, ಮಾತಾಡ್ಸಿ.
ಬಂದ್ರ ನೋಡ ನಡಿ, ಅವ್ರು ಬಂದ್ರ ಇಲ್ಲ ಅವ್ರ.
ಹ್ಞೂ ಸಾವಿರ ಯಾವ್ದು ಬರುತ್ತೆ ಜಾತಿ ಇದು? ಎಮ್ಮಿ ಕ್ರಾಸ್ ಜವಾರಿನಾ? ಹಾಂ ಹಾಂ, ಸಲ್ಟಿ ಸಲ್ಟಿ ಕ್ರಾಸ್. ಎಷ್ಟಲ್ಲಿರ್ಬೋದು? ಬಾಯಿಗುಡಿ ಐತಿ. ನಮ್ಮ ರಾಣೆಬೆನ್ನೂರು ಸೌಕರ್ಯ ಅವ್ರ ಹತ್ರ ಎಮ್ಮೆ ಎಲ್ಲ ಈ ಕಡೆ ಸಿಗ್ತಾ ಇರ್ತವೆ ಹಸುಗಳು. ಬಾಯಿಗುಡಿ ಐತಂತೆ. ರೇಟ್ ಏನು ಹೇಳ್ಬೋದು? 80,000. ಕಡೆಯದಾಗ ಬಂದರೆ
65 ಬಂದ್ರೆ ಕೊಡೋದು.
65 ಬಂದರೆ ಕೊಡೋದು. ಓಕೆ, ಈಗ ನಂಬರ್ ಯಾರು ನೀವು ಕೊಡ್ತೀರಾ, ರಾಣೆಬೆನ್ನೂರು ಕೊಡ್ತಾರ ಹಳಿ ಅಂದರು? 8618713420. ನಮ್ಮ ರಾಣೆಬೆನ್ನೂರು ಇದ್ದಾರೆ. ಸರ್ ನಿಮ್ಮ ಹೆಸರು ಪೂರ್ತಿ? ಓಕೆ ಸರ್. ಸ್ನೇಹಿತರೆ, ಜವಾರಿ ಬ್ರೀಡು ಕೆಲವರು ಹಾಕಿದ್ರೆ ಅಣ್ಣ ಜವಾರಿ ಸ್ವಲ್ಪ ಕಡಿಮೆ ರೇಟು ಬ್ರೀಡ್ ಇದ್ರೆ ಹೇಳಿ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ರಾಣೆಬೆನ್ನೂರು ಎಮ್ಮೆಗಳ ಪೇಟೆ ಬಾಸ್ ಇದು. ಎಮ್ಮೆಗಳ ಪೇಟೆಯಲ್ಲಿ ಕೆಲವರು ತುಂಬ ಅವಾಯ್ಡ್ ಮಾಡ್ತಾರೆ. ಅಣ್ಣವ್ರು ಇದ್ದಾರೆ ನೋಡ್ರಿ, ಅವ್ರ ಹತ್ರ ಖಂಡಿತ respect. Very famous and surgery and ಭರ್ಜರಿ ಎಮ್ಮೆ ಮಾರಾಟ ಮಾಡೋದ್ರಲ್ಲಿ. ಎರಡು ನಿಮ್ಮ ಹತ್ರ, ಆ ಕಡೆ ಒಂದು ಈ ಕಡೆ ಒಂದು.
ಇವತ್ತು ಜವಾರಿ ಮಾಡೀವ್ರಿ.
ಜವಾರಿ ಸರ ಸೌಕರ್ರು ಅಡ್ಡಿಲ್ಲ, ಜವಾರಿ ಪ್ರಿಯರ್ ಇದ್ದಾರೆ ನಮ್ಮ ಕಡೆ, ತುಂಬ ಜನ ಕೇಳ್ತಾರೆ ಜವಾರಿ ಎಮ್ಮೆ ಇದ್ರೆ ತೋರಿಸ್ರಿ ಅಂತ. ಹೆಂಗಿದೆ ಸರ್ ಜೋಡಿ?
ಸಂಜಗಾರ
ಜೋಡಿ ಹೆಂಗಿತ್ರಿ?
ಜೋಡಿ 1.10 ಹೇಳ್ತೀವ್ರಿ.
1.10 ಜೋಡಿ ಹೇಳಕತ್ತಾರ್ರಿ. 55 ಅಂದರೆ ಆಸ್ಪಾಸು ಒಂದು ನಿಮ್ಗೆ 50 40 ಹಿಂಗೆ ಸಿಗುತ್ತೆ ಬ್ರೀಡು, ಚೆನ್ನಾಗಿರುತ್ತೆ. ಹಲ್ಲು ಏನಿದಾವೆ ಸರ ಇವ?
ಇದು ಇನ್ನೂ ಹಲ್ ಮಾಡಿಲ್ಲ, ಇದು ಆರಲ್ಲ ಐತಿ.
ಆರಲ್ಲೂ ಇದು ಹಲ್ಲು ಮಾಡಿಲ್ಲ ನೋಡ್ರಿ. ಈ ಕಡೆ ಪಡ್ಡಿ ಐತಿ. ಏ ಬರೀ ಸೌಕರ್ಯ ನಂಬರ್
ನಂಬರ್ ಹಣ ತುಮಾರ್ ಪಾಸ್.
ಯೂಟ್ಯೂಬ್ಗೆ ಹೇಳ್ಬಿಡ್ರಿ ಇನ್ನೊಂದ್ಸತಿ.
9901562929.
9901562929. ಯೂಟ್ಯೂಬ್ಗೆ ಇನ್ನೊಂದ್ಸತಿ ನಂಬರ್ ಹೇಳಿದ್ದಾರೆ ಸೌಕರ್ಯ ಹತ್ರ. ಒಳ್ಳೊಳ್ಳೆ ಬ್ರೀಡ್ ಸಿಗುತ್ತೆ. ಮೂಲತಃ ರಾಣೆಬೆನ್ನೂರಿನವರು ಜವಾರಿ ಬ್ರೀಡ್ ಹಿಡ್ಕೊಂಡು ನಿಂತಾರೆ ಹುಡುಗರು. ಈ ಒಂದು ಅಪ್ಪಿ ಯಾವ್ದು ಬರುತ್ತೆ ಜಾತಿ ಇದು? ಎಮ್ಮಿ ಸೊಲ್ಟಿ.
ಸೊಲ್ಟಿದಣ್ಣ.
ತಗ ಮುಂದಕ್ಕೆ ತಗ ಮುಂದಕ್ಕೆ ತಗ ನೋಡ.
ಹಿಂಗಿದೆ ಸೊಲ್ಟಿ ಕ್ರಾಸ್. ಸಾಕಂಬ ಸಾಕಪ್ಪ ಸಾಕಪ್ಪ ತಡಿ. ಎಷ್ಟನೇ ಹಲ್ಲಿಂದಪ್ಪ ಇದು?
95 ಐತಿ, 95.
95.
95 ಹೇಳಾಕತ್ತಿ.
ಹಾಂ, ಎಷ್ಟನೇ ಹಲ್ಲು ಸೂಲಿದು?
ಎರಡನೇ ಸೂಲ.
ಅಬ್ಬಬ್ಬಬ್ಬ, ಸಕ್ಕರೆ ಡಿಮ್ಯಾಂಡ್ ಐತಿ. ಆಮೇಲೆ ನಿಮ್ಮ ಫೋನ್ ನಂಬರ್ ಬೇಕಾಗುತ್ತೆ ಇದಕ್ಕೆ.
ನಮ್ಮ ಫೋನ್ ನಂಬರ್ ಹೊಡ್ಕೊಳ್ರಿ.
ಹೇಳಿ.
96 11 69 64 76.
96 11 69 64 76. ಲಾಸ್ಟ್ ಹೆಂಗೈತಿ ಫೈನಲ್ಲು?
ಕೇಳ್ರಿ, 75 ಆದ್ರೆ ಕೊಡ್ತೀವಿ.
ಒಂದು Okay okay okay, 75.
ಇನ್ನು ಬೇಕಾದ್ರೆ ಇನ್ನೂ ಹೇಳ್ತೀನಿ.
ಸಾಕು ಸಾಕು, ನೆಕ್ಸ್ಟ್ ವಾರ ಉಳಿಸ್ಕೊಳ್ಳೋಣ. ಏನಣ್ಣ ಇದು ಹೆಂಗೆ ನಿಂತೈತೆ ನೋಡೋಣ. ಸ್ನಾನ ಮಾಡಿಸಿ ಅನ್ನೋ ಥರ ನಿಂತ್ಕೊಂಡೈತಿ, ಫುಲ್ಲು ಫ್ರೆಶ್ ಆಗಿ ಬಂದೈತಿ. ಹ್ಞೂ ಹ್ಞೂ ಹಾಂ ಸರ, ಇದು ನಿಮ್ದ ಹೆಂಗಿದೆ? ನಿಮ್ದಲ್ಲ, ಗೊತ್ತಿಲ್ಲ ಸೌಕರ್. ಇದು ನಿಲ್ಸ್ಕೊಂಡಿದ್ದಾರೆ. ಇದ್ಯಾಗ ಅನಾಥವಾಗಿ ಏಕಾಂಗಿಯಾಗಿ ನಿಂತೈತಿ, ಯಾರ್ದಪ್ಪ ಇದು? ಹ್ಞೂ ಬಾಮ್ಮ. ಎಷ್ಟು ಚೆನ್ನಾಗಿ ನಿಂತೈತೆ ಅಂದರೆ ಅದು ಗಾಬರಿ ಇಲ್ಲ, ಟೆನ್ಷನ್ ಇಲ್ಲ, ಆರಾಮಾಗಿ ನಿಂತೈತೆ. ಎಷ್ಟನೇ ಸೂಲಿನ ಸರ್ ಇದು? ಮೂರನೇ ಸೂಲು. ವಾವ್, ಸೂಪರ್. ಹಲ್ಲು ಏನು ಮಾಡಿತ್ತು ಸರ? ನೋಡಿಲ್ಲ. ಇರಲಿ ಬಿಡಿ, ಇರಲಿ ಬಿಡಿ. ರಿಂಗಿ ಫುಲ್ ರಿಂಗಿ ಇದೆ ಹಿಂಗೆ. ಹಾಲಿಂದ ಹೆಂಗಿದೆ ಭರವಸೆ ಬ್ರದರ್? ಇದು ಒಂದು 3 ಲೀಟ್ರ, 4 ಲೀಟ್ರ, 5-6 ಲೀಟ್ರ್ ದಿನಕ್ಕೆ. ಫೈನ್ ರೇಟ್ ಹೆಂಗಿದೆ ನಿಮ್ಮದು ಬೆಲೆ? ರೇಟ್ ಒಂದು ಫೈನಲ್ಲು 1.20 ತನಕ ಬರುತ್ತೆ.
1.40. 1.20 ಮಟ.
ಈ ಥರ ಬ್ರೀಡ್ಗಳು ನಮ್ಗೆ ಬೇಕು ಅಂತ ಕಾಲ್ ಮಾಡ್ಬೋದು. ಫೋನ್ ನಂಬರ್ ಏನಾದ್ರು ಸಿಗುತ್ತಾ?
9611 47 9980.
9611 47 9980. ಯಾವ ಊರು ಬರುತ್ತೆ ಸರ್? ಓಕೆ, ಸೂಪರ್. ಸ್ನೇಹಿತರೆ, ಈ ಬ್ರೀಡ್ ಸೋಲ್ಡ್ ಔಟ್ ಆಗಿರೋಂಥದ್ದು ಎಮ್ಮೆ ಪೇಟೆಯಲ್ಲಿ. ನಮ್ಮ ಸಬ್ಸ್ಕ್ರೈಬರು ಚಾಯ್ಸ್ ಮಾಡಿದ್ದಾರೆ. ಸರ್, ಯಾವ ಊರಿಗೆ ಹೋಗುತ್ತಿದ್ದು?
ಬೆನಕನಹಳ್ಳಿ. ಹಾಂ, ಹೊನ್ನಾಳಿ ತಾಲೂಕು ಬೆನಕನಹಳ್ಳಿ.
ಬೆನಕನಹಳ್ಳಿ ಹೋಗುತ್ತೆ. ನಮ್ಮದು ಹೊನ್ನಾಳಿ, ಹೊನ್ನಾಳಿ ಬೆನಕನಹಳ್ಳಿ ಏನು ದೂರ ಇಲ್ಲ ಬಿಡ್ರಿ, ಅಲ್ಲೇ ಬಸವಪಟ್ಟಣದ ಹತ್ರ ಅಲ್ವಾ?
ಹ್ಞೂ.
Okay okay. ಹಾಂ, ನೀನು ಬರೀ ಫೋರ್ಸ್ ಕೊಡಕ್ಕೆ ಬಾ ನಂದೀಶ್ ನೀನು. ಚೆನ್ನಾಗಿದೆ. ಎಷ್ಟನೇ ಸೂಲಿಂದ ಸರ್ ಇದು?
ಸೆಕೆಂಡ್ ಸೋಲ್ ಅಂತ ಹೇಳ್ತಾರೆ.
Okay okay. ಅಲ್ಲ, ಬಟ್ ಕಸು ಭಾರಿ ಐತಿ ಎಮ್ಮೆದು. ಹಲ್ಲು ನೋಡಿದ್ರಾ, ಚೆಕ್ ಮಾಡಿದ್ರಾ? ಎಷ್ಟು ಬಾಯಿ ಬಿಡೈತಾ?
ಬಾಯಿ ಬಿಡೈತಿ.
ಹ್ಞೂ ಹ್ಞೂ.
ಒಳ್ಳೆ ಹೆವಿ ಬ್ರೀಡ್ ಸಿಕ್ಕೈತೆ ಸರ್ ನಿಮಗೆ. ಮುರ್ರಾಗೆ ಹತ್ತಿರ ಐತಿ ಕ್ರಾಸು.
ಹ್ಞೂ, ಒಂದು 25.
ಒಂದು 25 ಆಗಿದೆಯಲ್ಲ.
ಹ್ಞೂ,
ಊರಿಗೆ ಸೇರೋಷ್ಟೊತ್ತಿಗೆ ಒಂದು 1.30 ಆಕತ್ತಾ?
ಇಲ್ಲ,
ಹಾಂ,
ಬರ್ತಿ ಆಗತ್ತೆ 30.
1.30 ಆಗತ್ತೆ ಬರ್ತೆ.
ಹಾಂ,
ನೀವು ಮುಖ ತೋರಿಸ್ಲಿಲ್ಲಪ್ಪ ನಿಮ್ಮದು.
ಯಾರ್ದು? ಹಾಂ,
ಏ ಬರ್ರಿ ಸರ್, ನೋಡ್ರಿ ಖರೀದಿ ಮಾಡಿದವರು ಬೆನಕನಹಳ್ಳಿ ಹೊನ್ನಾಳಿ ತಾಲೂಕಿನವರು. ಹೆಸರು ಸರ್, ನಮ್ಮ ಹೆಸರು ಹೇಳಿ ಕರೆದ್ರಿ, ನಮ್ಮ ಚಾನಲ್ ಹೆಸರು ಹೇಳಿದ್ರಿ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಬಸವನಗೌಡ.
ಬಸವನಗೌಡ್ರೆ, ವಾವ್, ಬಸವನಗೌಡ್ರು ಕಾಮೆಂಟ್ ನೋಡಿದ್ದೀನಿ, ಒಳ್ಳೇದು. ಚಿನ್ನ ಸೂಪರ್
ನೀವು ಹೇಳ್ರಿ ಸರ, ನಿಮ್ದು ಎಮ್ಮೆ 95,000 ಹೇಳ್ತಾರಣ್ಣ.
ಸರ್. 95,000. ಯಾವ್ದು ಬರುತ್ತೆ ಬ್ರೀಡ್ ಇದು?
ಅಣ್ಣ ಜವಾರಿ.
ಜವಾರಿ ಕ್ರಾಸಾ ಪ್ಯೂರಾ?
ಕ್ರಾಸ್ ಅಣ್ಣ, ಜವಾರಿ ಕ್ರಾಸ್.
ಜವಾರಿ ಕ್ರಾಸ್ 95ಗೆ ಇರುವಂಥ ಬ್ರೀಡ್ ಅಂತೆ.
ಹಂಗೆ ಹೇಳ್ತಾರಣ್ಣ, ಕೊಡ್ತಾರ ಸ್ವಲ್ಪ ಹೆಚ್ಚು ಕಮ್ಮಿ.
ಹಾಂ, ಕೊಡ್ತಾರೆ ಹೆಚ್ಚು ಕಡಿಮೆ. ಒಂದು 65-70ಕ್ಕೆ ಬರ್ತತ್ತ ಹೆಂಗೆ?
ಒಂದ್ 60 ಒಳ ಹಾಕತ್ತವ.
60ರ ಒಳಗೆ ಆಗುತ್ತಂತೆ. ನಂಬರ್ ಬೇಕಲ್ರಿ?
ನಂಬರ್ ಕೊಡ.
ಫೋನ್ ನಂಬರ್ ಬೇಕು.
ಏ ಶೆಟ್ರ, ನಿಮ್ ನಂಬರ್ ಹೇಳ್ರಿ ಇಲ್ಲಿ. 5 91 81 33 51.
95 91 81 33 51. Okay sir, okay
ಹಾಂ ಬಿಡ್ರಿ.
okay. ಹಾಂ, ಅವ್ರದ್ದಪ್ಪ ಮಾರ್ಕೆಟು. ಅಡರ್ ಭಾರಿ ಚೆನ್ನಾಗೈತಿ ಇದು. ಗಬ್ಬ ಏನಲ್ಲ,
ಹಾಂ, ಗಬ್ಬ ಗಬ್ಬ.
ಎಮ್ಮಿ ಗಬ್ಬ, ಜವಾರಿ ಕ್ರಾಸ್ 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 ಕ್ರಾಸ್.
ಕ್ರಾಸ್
ಇದು ಕೋಡಿ ಗಿಡ ನೋಡಿದ್ರೆ ನಾಟಿ ಕ್ರಾಸ್ ಎಮ್ಮಿ.
ನಾಟಿ.
ಎಷ್ಟನೇ ಸೂಲು ಹಲ್ಲಿನ ಸರ?
ಮೂರನೇದು.
ಮೂರನೇದು ಹಲ್ಲು ಸರ್ ಇದು.
ಬಾಯ್ಗುಡಿ.
ಬಾಯಿಗುಡಿ ತ್ರೀ. ರೇಟ್ ಹೆಂಗೈತ್ರಿ?
62 ಹೇಳಿ.
62 ಹೇಳ್ತಾರೆ. ಫೈನಲ್ ರೀ?
52 ಆದರೂ ಬಿಡೋದು.
ಓಕೆ, ನಿಮ್ಮ ನಂಬರ್ ಸಿಗುತ್ತಾ ಹೇಳಿ sir.
433
97433 50 253.
50 253.
Okay okay, thank you.
ಹಾಂ ಆತ, ಹಂಗಾರ ಇರ್ಲಿ ಇಟ್ಕ ಒಂದು 2 ಲಕ್ಷ ಅಡ್ವಾನ್ಸ್ ಕೊಡು.
ಜವಾರಿ ಏನು ಸರ್ ಇದು? ಅಪ್ಪಿ ಹಿಂಗೆ ಬಾ, ಆ ಕಡೆ ಹೋಗ್ಬೇಡ, ಹಿಂಗೆ ಬಾ.
ಹಾಂ, ಜಾವರಿ ನಿನಗಮ್ಮ ಜಾವರಿ ತಾಯಿ.
ಜವಾರಿ ಅಲ್ಲ. ಎಷ್ಟನೇ ಸೂಲು ಹಲ್ಲಿನ ಸರ್ ಇದು?
ಇದು ಮೂರನೇ ಸೋಲ್ ರೀ.
ಮೂರನೇ ಸೂಲು. ಹಲ್ಲು ಸರ?
ಹಲ್ಲು ಕಡೆಯಲ್ಲ ರೀ.
ಕಡೆ ಹಲ್ಲು.
ಹ್ಞೂ,
ರೇಟ್ ಏನಾಗುತ್ತೆ ರೀ?
ಅದಕ್ಕೆ 50,000 ಹೇಳ್ತಾರೆ ರೀ.
50,000 ಹೇಳ್ತೀರಿ. ಕಡೆದಾಗೆ
ಕಡೆದಾಗ ಒಂದು 45 ಬಂದ್ರೆ ಕೊಡೋದು ರೀ.
45 ಬಂದರೆ ಕೊಡ್ಬೋದು ಅಣ್ಣವ್ರದ್ದು. ನೋಡಿ, ಕಡಿಮೆ ರೇಟಿಗೆ ಆದಷ್ಟು ಎಮ್ಮೆಗಳನ್ನ ಕೊಟ್ಟಿದ್ದಾರೆ ನಮ್ಮ ಮಾರ್ಕೆಟಲ್ಲಿ ಅಣ್ಣವರು. ನಂಬರ್
97 41 35 97 97 80.
97 41 35 97 80. ಓಕೆ, ಹೆಸರು ರೀ ಸರ ನಿಮ್ಮದು ಪೂರ್ತಿ?
ಬೀರಪ್ಪಣ.
ವೀರಪ್ಪರು, ಕಡೂರು, ಕರೂರು, ಕರೂರು, ಹ್ಞೂ, ಕಡೂರು.
ಕಡೂರು.
ಹಾಂ, ಸರ ಒಂದು 45-50 ಹತ್ರ ಆಗುತ್ತೆ ಎಮ್ಮೆ. ಸೇಲ್ ಆಗೈತಿ, 1.10ಕ್ಕೆ ಸೇಲ್ ಆಗೈತಿ ಕೇಳಿದೆ. ಅದೇ ಅಣ್ಣರು ಮಾತಾಡಿಸ್ತಾ ಇದ್ದೆ. ಓಕೆ, ಸೂಲು ಹಲ್ಲು ಹೆಂಗಿದೆ?
ಸರ್ ಆರಲ್ಲ ಐತ್ರಿ, ಎರಡನೇ ಸೂಲು.
ಆರಲ್ಲು, ಎರಡನೇ ಸೂಲು, ಹೆವಿ ಬ್ರೀಡು. ತಡೀರಿ ತಡೀರಿ, ನೀವು ಹಿಡ್ಕೊಳ್ರಿ, ಅಡ್ಡಿಲ್ಲ. ಹ್ಞೂ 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 ಸೋಲ್ಡ್ ಔಟ್ ಆಯ್ತು. ನಂಬರ್ ಸಿಗುತ್ತಾ ಎಮ್ಮೆ ಬೇಕಂದ್ರೆ?
ಹಾಂ ಹ್ಞೂ ರೀ, ನಂಬರ್ ಕೊಡ್ತೀವಿ.
ಹೇಳ್ರಿ ನಂಬರ್.
8431 88 3032.
8431 88 3032 ಅಷ್ಟೇ. ಸೌಕರ್ಯ ಯಾವ್ದು ಬರುತ್ತೆ ಎಮ್ಮೆ ಅದು?
ಜವಾರಿ ನಾಟಿ.
ಜವಾರಿ. ಯಜಮಾನ್ರು ಇದಾರಲ್ಲ, ಜವಾರಿ ಎಮ್ಮೆ ಅಣ್ಣರು ಏನು ಹಿಡ್ಕೊಂಡಿದ್ದಾರೆ ಅದು.
ಏ ಬರ್ಬೇಡ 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 ಬರ್ಬೇಡ.
ಹಾಂ, ಜವಾರಿ. ಎಷ್ಟನೇ ಹಲ್ಲು, ಎಷ್ಟನೇ ಸೂಲು, ಏನಿದು?
ಎರಡನೇ ಸೋಲು.
ಎರಡನೇ ಸೋಲು, ಎರಡನೇ ಸೋಲು.
ಎರಡನೇ ಸೂಲು ಎಮ್ಮೆ. ಈಗ ಅಣ್ಣರು ಹಲ್ಲು.
ಹಲ್ಲು ಆರಲ್ಲಾಗೈತೆ.
ಆ ರೇಟ್ ಏನು?
ರೇಟ್ 48.
48. ನಂಬರ್ ಹೇಳಿ ಬೇಗ.
944 996 ಅಲ್ಲ, 944 92 89 944 92 89 655.
944 96 92 89 944 92 89 655. ಯಾವ ಊರಣ್ಣ?
ದಾವಣಗೆರೆ.
ದಾವಣಗೆರೆ. ಸರಿ ಸರಿ. ಅಪ್ಪಿ ಯಾವುದಿದು?
ಇದ ಜವಾರಿ ಅಣ್ಣ.
ಜವಾರಿ ಎಮ್ಮಿ. ಹ್ಞೂ, ಜವಾರಿ.
ನಾವು ಕೂಡ ಆನಂದ್ ಎಮ್ಮಿ, ಗಂಗಾನಂದ ಎಮ್ಮಿ.
ಆರ್ ಸುಲ 4-4 ಲೀಟರ್ ಹಿಂಡೈತನ.
6 ಸೂಲ 4-4 ಲೀಟ್ರ್ ಹಿಂಡೈತಿ.
ಹಾ,
ಓ ಅಣ್ಣ, ಓ ಅಣ್ಣ, ಓ ಅಣ್ಣ.
ಏ ಅವನ್ನ ಕೇಳ್ಬೇಕು ನೀನೆಲ್ಲ.
ಸ್ನೇಹಿತರೆ, 6 ಸೂಲು 4 ಹಲ್ಲು ಅಂತ ಹೇಳ್ತಾರೆ.
ಆರ್ ಸುಲಲ್ಲಣ್ಣ, ಈ ಮೂರನೇ ಸುಲು.
ಹ್ಞೂ, ಮೂರನೇ ಸೂಲು ನೋ, 6 ಹಲ್ಲು 4-4 ಲೀಟ್ರ್ ಹೇಳುತ್ತೆ ಮೂರನೇ ಸೂಲು.
ಆರ್ ಸುಲ 4-4 ಲೀಟರ್ ಹಿಂಡೈತಿ. ಹೋದ್ ಸುಲು.
ಓಕೆ ಓಕೆ ಓಕೆ. ರೇಟ್ ಏನು ಹೇಳ್ಕತಿ?
ಇದಕ್ಕೆ 65 ಹೇಳ್ತಾನೆ ನಾನು.
65 ಹೇಳ್ಕತ್ತಾನ. ಫೈನಲ್ಲ?
ಫೈನಲ್ 60 ಬಂದು ಬಿಡ್ತಾನ.
ಫೈನಲ್ 60 ಬಂದರೆ ಬಿಡ್ತಾರೆ. ನಂಬರ್ ಯಾರು ಸಿಗುತ್ತೆ ಏನು?
99 80 98 07 15.
99 80 98 07 15.
ವ್ಯಾಪಾರ ಮಾಡ್ತೇವಣ.
ಹ್ಞೂ ಸ್ನೇಹಿತರೆ, ಇವೆಲ್ಲ ಕೂಡ ಸೋಲ್ಡ್ ಔಟ್ ಆಗಿರ್ತಕ್ಕಂಥ ಬ್ರೀಡು. ಇದು ಹೆವಿ ಇದೆ, ಚೆನ್ನಾಗಿದೆ.
ಏ ಬೇಡ ಬೇಡ.
ಹ್ಞೂ, ಚೆನ್ನಾಗಿದೆ ಎಮ್ಮಿ ತಡಿ.
ಹಿಡ್ಕೊಂಡ್ ನಡಿ, ಹಿಡ್ಕೊಂಡ್ ನಡಿ. ಏ ಚೆನ್ನಾಗೈತಿ.
ಹ್ಞೂ ಸೌಕರ್ಯ ಸೋಲ್ಡ್ ಔಟ್ ಇದು ವ್ಯಾಪಾರ ಆಗಿತ್ತಾ?
ಹಾಂ, ಅದು ಎಷ್ಟಾಯ್ತು ನೀನು ತಿಳಿಸಿಲ್ಲ.
ಎಷ್ಟಕ್ಕಾಗಿತ್ತು ಏನಿದು? ಹ್ಞೂ ಹ್ಞೂ ಎಷ್ಟಕ್ಕಾಯ್ತು ರೀ? ಎಷ್ಟಕ್ಕಾಯ್ತು?
45, 45.
45ಕ್ಕೆ ಆಗೈತಿ.
ಹ್ಞೂ, 45.
ಎಷ್ಟನೇ ಸೂಲು ಹಲ್ಲಿನ ಸರ ಇದು?
ಇದು ಎರಡನೇ ಹಲ್ಲು.
ಹ್ಞೂ ಹ್ಞೂ ಬಾಯಿಗುಳಿತಾ?
ಹಾಂ, ಎರಡನೇ ಕರ.
ಎರಡನೇ ಕರಾನ?
ಹಾಂ,
ಹ್ಞೂ ಹ್ಞೂ ಹಲ್ಲೇನು ಇಷ್ಟಾಗಿರ್ಬೋದು?
ಎರಡೇ ಹಲ್ಲು ಆಗಿದೆ.
ಎರಡೇ ಹಲ್ಲು?
ಹಾಂ,
ಓಕೆ ಓಕೆ. ಸ್ನೇಹಿತರೆ, ಒಂದು 45+ ಆಗಿರ್ತಕ್ಕಂಥ ಬ್ರೀಡು ಸೋಲ್ಡ್ ಔಟ್ ಆಗಿದೆ. ಎಮ್ಮೆ ಯಾವ ಜಾತಿ ಬರುತ್ತೆ ಸರ್ ಇದು?
ಇದು ಜವಾರಿ ರೀ.
ಜವಾರಿ ಕ್ರಾಸ್, ಮುಳಿ ಕ್ರಾಸ. ಸೋಲ್ಡ್ ಔಟ್ ಆಗಿದೆ. 45ಗೆ ಸೋಲ್ಡ್ ಔಟ್. ಒಂದು ಎಮ್ಮೆಗೆ ತಗೋಬೇಕು. ಏ ತಗೊಳನ್ರಿ,
ಮತ್ತೆ ಬರೇ ಬರೇ ಇಡೀ ಮಾಡಕ್ ಒಂದು ಎಮ್ಮೆ ಯಾಕೆ ಒಯ್ಬಾರ್ದಪ್ಪ?
ಅದು ವಿಡಿಯೋ ಮಾಡಿದ್ದೆ, ಅದು ಒಂದು ಎಮ್ಮೆ ಒಯ್ತೀನಪ್ಪ, ಸದ್ಯಕ್ಕೆ ಕಟ್ಕೊಳಕ್ಕೆ ಕೊಟ್ಟಿಗೆ ಇಲ್ಲ, ಒಯ್ಯೋಣ.
ಒಂದು ಕೊಟ್ಟಿಗೆ ಮಾಡ್ರಿ, ಒಂದು ಎಮ್ಮೆ ಹೈನ ಉಂಡ್ರಿ ಅದ್ರದ.
ಓಕೆ ಓಕೆ.
ಹಾಂ, ನಮ್ಮ ಹತ್ರ ಎರಡು ಅವು, ಇವ ಎರಡು.
ಎಷ್ಟಿದಾವೆ ಎಮ್ಮೆ ನಿಮ್ಮ ಹತ್ರ ಈಗ? ಎರಡು ಇವ. ಇದು ಭಾರಿ ಚೆನ್ನಾಗೈತಿ. ಇದು ಯಾವ್ದು ಬರ್ತೀರಿ ಯಜಮಾನ್ರಿ?
ಹಾಂ, ಮೌಳಿ ಮೌಳಿ.
ಇದು ಯಾವ ಎಮ್ಮೆ ಬರುತ್ತೆ? ಜಾತಿ ಯಾವ್ದು ಬರ್ತೀರಿ? ಮೋಳಿ.
ಹಾಂ, ಇದು ಮೌಳಿ ಆರಲ್ಲ ಆರಲ್ಲ.
ಹ್ಞೂ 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 ಆರಲ್ಲ ಐತಾ? ವಾಗ ಯಾವ ಊರಿಗೆ ಹೋಗತ್ತೆ? ಏನಿದು? ಎಷ್ಟಕ್ಕೆ ಕೊಡ್ತಾ ಇದ್ದೀರಿ?
ಇದು ನಾವು 95 ಹೇಳೇವಿ ಈಗ.
ಹಾಂ ಹಾಂ ಹಾಂ
90,000 ಹೆಚ್ಚ ಕಮ್ಮಿ ಕೊಡ್ತೇವೆ.
ಒಂದು 90,000 ಹೇಳಿರಿ, ಹೆಚ್ಚು ಕಡಿಮೆ ಕೊಡ್ತೀರಿ.
ಹಾಂ, ಹೌದು.
ಹಾಲಿನ ಹೆಂಗೆ ಇವೆಲ್ಲ ಭರೋಸೆ ಯಜಮಾನ್ರೆ?
ಹಾಲು ಭರೋಸಾ ಅಂತ 4 ಲೀಟರ್ ಹಿಂದೆ ಮುಂದೆ ಬರ್ತಾವೆ.
4 ಲೀಟ್ರ್ ಹಿಂದೆ ಮುಂದೆ ಐತಿ,
ಆಮೇಲೆ ನಾವು ಮೇಸೋದ್ರ ಮೇಲೆ
ಮೇಯ್ಸೋದ್ರ ಮೇಲೆ ಐತಿ. ಅಲ್ಲ ಅದು ಕರೆಕ್ಟ್ ಬಿಡಿ. ನಂಬರ್ ಕೊಡ್ರಿ ಯಜಮಾನ್ರೆ, ಹೇಳಿ.
ಕೊಡ್ತೇವೆ. 97 41 25 86 53.
97 41 25 86 53.
ಶಂಕರಗೌಡ ಶಿರಮಾಪುರ.
ಶಿವಮಾಪುರ. ಯಜಮಾನ್ರು ಭಾರಿ ಚಂದ ಇದ್ದಾರೆ. ಮಾಹಿತಿ ಕೊಡಿದ್ರೆ ನಂಬರ್ 1. ಸರ, Aru Arfa pet vlog YouTube ಚಾನಲಿಂದ ಎಮ್ಮೆ ಪೇಟೆ ಮೇಲ್ ಕೂತೀರಿ. ಎಮ್ಮೆ ನಿಮ್ದಾ? ಫುಲ್ಲು ಪಿಂಕಿಶ್ ಇರೋಂಥ ಎಮ್ಮೆ ಇದು. ಅಡರ್ ನೋಡ್ತಾ ಇದ್ದೀರಲ್ಲ ನೀವು. ಹೆಣ್ಗರ ಇಳ್ದೈತಿ. ಶಬಾಷ್. ಯಾವ ಜಾತಿ ಬರುತ್ತಿದು?
ಮುಳಿ ಎಮ್ಮೆ.
ಮೌಳಿ ಎಮ್ಮೆ ಬರುತ್ತಾ? ಹಲ್ಲು ಸೂಲು ಎಷ್ಟನೇದು? ಕಡೆಯಲ್ಲು. ಸೂಲು ನಾಲ್ಕನೇ ಸೂಲು. ಹಾಲು ರೇಟು ಕಡೆ ವ್ಯಾಪಾರ? ಹಾಂ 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 60,000 ಬಂದರೆ ಕೊಡ್ತೀರಿ. ನಂಬರು
63 66 51 74 51 74 05 5.
63 66 ಎಷ್ಟು? 51 74 0 5. ಯಾವ ಊರು ಸರ? ಭಾರಿ ಐತಿ ಎಮ್ಮೆ. ಯಾವ ಜಾತಿ ಬರುತ್ತೆ ಇದು?
ಮುರಾ ಜಾತಿ ಅಣ್ಣ.
ಮುರ್ರಾ.
ಹಾಂ, ಹೆಂಗೈತೆ ನೋಡ್ರಿ ಅದು ಧೂಳು ಸ್ನೇಹಿತರೆ. ಬ್ರೀಡ್ ಮಾತ್ರ ಸೂಪರ್ ಆಗಿರೋಂಥ ಬ್ರೀಡು ನೋಡ್ತಾ ಇದೀವಿ ನಾವು.
ಹ್ಞೂ ರೀ.
ತಗೊಳ್ರಿ ಸರ, ತಗೊಳ್ರಿ ಹಿಂಗೆ. ಎಷ್ಟನೇ ಸೂಲಿನ ಸರ ಇದು? ಮೂರನೇ ಸೂಲು.
ಏ ಮನೆ ರೇಟ್ ಹೇಳ.
1.40 ರೀ.
ಒಂದು 40 ರೇಟ್ ಆಸುಪಾಸು ಇರತ್ತಣ್ಣ ಬ್ರೀಡ್. ಹೆಂಗಿದೆ ನೋಡ್ರಿ ಬ್ರೀಡ್, ಹೆವಿ ಬ್ರೀಡ್ ಇವೆಲ್ಲ. 1 ಲ್ಯಾಕ್ ಆಸುಪಾಸು ಇರ್ತಕ್ಕಂಥ ಬ್ರೀಡ್ಗಳು ನೀವೇನು ನೋಡ್ತಾ ಇದ್ದೀರಿ. ಅಡರ್ ಗಿಡರ್ ಭಾರಿ ಹೆವಿ ಬಿಟ್ಟಿದೆ. ಇಲ್ಲಿ ನೋಡ್ರಿ ಹೆಂಗಿದೆ, ಕುದುರೆ ಕುದುರೆ ಇದ್ದಂಗಿದೆ, ಕುದುರೆ ಹೊಡೆದಂಗೆ ಹೊಡುತ್ತೆ. ಏ ಭಾರಿ ಇದೆ ಸರ್ ಬ್ರೀಡ್. ಎಷ್ಟಲ್ಲಿ ಇರ್ಬೋದು ಸರ್ ಇದು?
ಇದು ಕಡೆಯಲ್ಲ ರೀ.
ಕಡೆ ಹಲ್ಲಲ್ಲ? ವಾ ವಾ, ಕಡೆ ಹಲ್ಲು ಬ್ರೀಡು. ಸೂಲು ಒಂದೆಷ್ಟು ಬರುತ್ತೆ? 2, 3, ಮೂರನೇ ಸೂಲು.
ಮೂರನೇ ಸೋಲ ರೀ.
ಚಂದ ಐತಿ. ಹಾಲಿಂದ ಹೆಂಗೆ ಬರುತ್ತೆ ಸರ್ ಇವೆಲ್ಲ? 6 ಲೀಟ್ರು. Good, super. ಎಲ್ಲ 1,30,000, 1,40,000ಗೆ ಆಸುಪಾಸು ಇರತಕ್ಕಂಥ ಬ್ರೀಡ್ ಸ್ನೇಹಿತರೆ ಇವೆಲ್ಲ. ಇದು ರೇಟ್ ಹತ್ತತ್ರ?
1.5 ರೀ.
ಹೌದು. Okay okay, thank you, <laughs> thank you boss, super. <laughs> ಬಂಧುಗಳೇ ನಮಸ್ತೆ ಎಲ್ರಿಗೂ. ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಇದು ಎಮ್ಮೆಗಳ ಪೇಟೆಯಲ್ಲಿ ಇರೋಂಥದ್ದು ಮಾಹಿತಿ. ರಾಣೆಬೆನ್ನೂರು ಹಾವೇರಿ ಜಿಲ್ಲೆ ಮುಂಜಾನೆ ಮಾರ್ಕೆಟು 5:30ಗೆ ಆರಂಭ ಆಗುವಂಥದ್ದು. ನಿಮಗೆ ಈ ಎಮ್ಮೆಗಳ ಬಗ್ಗೆ ಅಂತ ಹೇಳಿದ್ರೆ ಆದಷ್ಟು ಮಾರ್ನಿಂಗ್ ಬರ್ರಿ, ಕಡಿಮೆ ರೇಟಿಗೆ ಸಿಗುತ್ತೆ. ಲೇಟ್ ಆದಷ್ಟು ರೇಟ್ ಜಾಸ್ತಿ ಆಗುತ್ತೆ. ಯಾಕೆ ಏನು ಅಂತ ನೀವು ಮಾರ್ಕೆಟಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದರೆ ಒಂದು ಎಮ್ಮೆ ಕೈಯಿಂದ ಕೈಗೆ ಕೈಯಿಂದ ಕೈಗೆ ಸೇರ್ತಾ ಇರುತ್ತೆ, ರೇಟು ಕೂಡ ಜಂಪ್ ಆಗ್ತಾ ಇರುತ್ತೆ. ಇದು ಮಾರ್ಕೆಟ್ನ ಮರ್ಮ. ಓಕೆ.